ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ವೀರೇಶ್ ವಿಜಯಪುರ್. ಇವತ್ತಿನ ವಿಡಿಯೋದಲ್ಲಿ ಅಧ್ಯಾಯ ಟು ಆರ್ಥಿಕ ವಲಯಗಳನ್ನು ನೋಡ್ತಾ ಹೋಗೋಣ. ಕಳೆದ ಕ್ಲಾಸಲ್ಲಿ ಏನಪ್ಪ ಅಂದಾಗ ಅರ್ಥಶಾಸ್ತ್ರದ ಪರಿಚಯವನ್ನು ನೋಡ್ತಾ ಬಂದಿದ್ವಿ. ಇವತ್ತಿನ ಕ್ಲಾಸಲ್ಲಿ ಆರ್ಥಿಕ ವಲಯಗಳ ಕುರಿತು ಚರ್ಚೆ ಮಾಡ್ತಾ ಹೋಗೋಣ. ಹಾಗೆ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ನಿಮ್ಮ ಸ್ನೇಹಿತರಿಗೆ ಏನಪ್ಪ ಅಂದಾಗ ಶೇರ್ ಮಾಡ್ತಾ ಹೋಗಿ. ಅರ್ಥಶಾಸ್ತ್ರ ಸಂಪೂರ್ಣವಾಗಿ ಮುಗಿಸಿಕೊಡುವ ಕೆಲಸ ನಮ್ಮದು, ನೋಡಿ ನೋಡಿ ಕಲಿಯುವ ಕೆಲಸ ಏನಪ್ಪ ಅಂದಾಗ ನಿಮ್ಮದು. ನೋಡಿ, ಆರ್ಥಿಕ ವಲಯಗಳಂತ ಬಂದಾಗ ಮೊದಲನೇದಾಗಿ ಯಾವುದಪ್ಪ ಆರ್ಥಿಕ ವಲಯ ಅಂತ ಕೇಳ್ತಾ ಹೋದಾಗ ಪ್ರೈಮರಿ ಸೆಕ್ಟರ್ ಅಥವಾ ಪ್ರಾಥಮಿಕ ವಲಯ. ಇಲ್ಲಿ ಮೂರು ಭಾಗಗಳನ್ನಾಗಿ ಮಾಡ್ತೀವಿ ನಾವು: ಪ್ರಾಥಮಿಕ ವಲಯ, ದ್ವಿತೀಯ ವಲಯ, ತೃತೀಯ ವಲಯ ಅಂತ. ಮೂರು ಭಾಗಗಳಲ್ಲಿ ಮೊದಲನೇ ಭಾಗ ಚರ್ಚೆ ಮಾಡ್ತಾ ಹೋಗೋಣ, ಪ್ರೈಮರಿ ಸೆಕ್ಟರ್ ಅಥವಾ ಪ್ರಾಥಮಿಕ ವಲಯ. ಆಲ್ರೆಡಿ ಹಳೆ ಪ್ರಶ್ನೆ ಪತ್ರಿಕೆಯಲ್ಲಿ ನೋಡ್ತಾ ಹೋದಾಗ ಪ್ರಾಥಮಿಕ ವಲಯದ ಮೇಲೆ ಪ್ರಶ್ನೆಗಳಾಗಿದ್ದಾವೆ ಸ್ನೇಹಿತರೆ, ಮುಂದಾದರೂ ಸಹ ಆಗ್ತಾ ಹೋಗ್ತವೆ. ನೈಸರ್ಗಿಕವಾಗಿ ದೊರೆಯುವ ಎಲ್ಲ ಸಂಪನ್ಮೂಲಗಳು ಈ ವಲಯದಲ್ಲಿ ಕಂಡುಬರುತ್ತವೆ. ನೋಡಿ, ಡೈರೆಕ್ಟ್ ಕ್ವಶನ್ನ ಕ್ವಶನ್ ಏನು ಕೇಳ್ಬೋದು ನಿಮಗಿಲ್ಲಿ? ನೈಸರ್ಗಿಕವಾಗಿ ದೊರೆಯುವ ಎಲ್ಲ ಸಂಪನ್ಮೂಲಗಳು ಈ ವಲಯದಲ್ಲಿ ಕಂಡುಬರುತ್ತವೆ ಅಂತ ಡೈರೆಕ್ಟ್ ಕ್ವಶನ್ ಕೇಳ್ಬೋದು. ಇಲ್ಲಿ ಆನ್ಸರ್ ಗೊತ್ತಿರ್ಬೇಕು ನಿಮ್ಗೆ, ಪ್ರೈಮರಿ ಸೆಕ್ಟರ್ ಅಥವಾ ಪ್ರಾಥಮಿಕ ವಲಯ. ಈ ನೈಸರ್ಗಿಕ ನೈಸರ್ಗಿಕವಾಗಿ ದೊರೆಯುವ ಎಲ್ಲ ವಸ್ತುಗಳಂದ್ರೆ ಏನು ಗೊತ್ತಿರಬೇಕು ಯಪ್ಪತ್ತಂದ್ರೆ ನಾವು ಬೆಳೆಯುವ ಕಚ್ಚಾ ಪದಾರ್ಥಗಳಂದ್ರೆ ಕಚ್ಚಾ ಪದಾರ್ಥಗಳಂದರೆ ಆಹಾರ ಧಾನ್ಯಗಳು ಆಹಾರ ಧಾನ್ಯಗಳು ಮತ್ತು ಯಾವಪ್ಪ ಅಂತಂದ್ರೆ ಗಣಿಗಾರಿಕೆ, ಮೀನುಗಾರಿಕೆ, ಇವೆಲ್ಲ ಏನಪ್ಪ ಅಂತಂದಾಗ ನೈಸರ್ಗಿಕವಾಗಿ ದೊರೆಯುವ ಒಂದು ಸಂಪನ್ಮೂಲಗಳಂತೇಳಿ ಗೊತ್ತಿರಿ. ಪ್ರೈಮರಿ ಸೆಕ್ಟರ್ ಇದು ಗೊತ್ತಿರಬೇಕು. ನೆಕ್ಸ್ಟ್ ನೋಡಿ, ಈ ವಲಯವು ಕೃಷಿ ವಲಯ ಅಥವಾ ವ್ಯವಸಾಯ ಎಂದು ಕರೆಯಲಾಗುತ್ತದೆ. ಕ್ವಶನ್ ಏನು ಕೇಳ್ತಾರ, ಯಾವ ವಲಯವನ್ನು ಕೃಷಿ ವಲಯ ಅಥವಾ ವ್ಯವಸಾಯ ವಲಯ ಎಂದು ಕರೆಯಲಾಗುತ್ತದೆ ಅಂತೇಳಿ ಕ್ವಶನ್ ಕೇಳ್ತಾನೆ. ಇಂಪಾರ್ಟೆಂಟಾಗಿ ಗೊತ್ತಿರಬೇಕು, ಇಂಪಾರ್ಟೆಂಟ್ ಇದು ನೋಟ್ ಮಾಡ್ಕೊರಿ. ಏನಪ್ಪ ಅಂತಂದಾಗ ಪ್ರಾಥಮಿಕ ವಲಯ ಅಥವಾ ಪ್ರೈಮರಿ ಸೆಕ್ಟರನ್ನು ಏನಂತ ಕರೆಯಲಾಗ್ತದೆ ಅಂದಾಗ ಕೃಷಿ ವಲಯ ಅಥವಾ ವ್ಯವಸಾಯ ವಲಯ ಎಂದು ಕರೆಯಲಾಗುತ್ತದೆ ಅಂತೇಳಿ ಗೊತ್ತಿರಲಿ. ಇಂಪಾರ್ಟೆಂಟ ಕ್ವಶನ್ ಕೇಳ್ತಾ ಹೋಗ್ತಾನೆ. ಹ್ಞೂ ಇದು ಗೊತ್ತಿರಬೇಕು. ಈ ವಲಯವನ್ನು ಕೃಷಿ ವಲಯ ಅಥವಾ ವ್ಯವಸಾಯ ವಲಯ ಅಂದರೆ ಕೃಷಿಯಿಂದ ಬರುವ ಉತ್ಪನ್ನಗಳನ್ನು ಯಾವ ವಲಯಕ್ಕೆ ಸೇರ್ಪಡೆ ಮಾಡ್ತೀವಿ ಅಂತ ಕೇಳಿದಾಗ ಪ್ರೈಮರಿ ಅಥವಾ ಪ್ರಾಥಮಿಕ ವಲಯಕ್ಕೆ ಸೇರ್ಪಡೆ ಮಾಡ್ತೀವಿ. ಯಾಕಂದರೆ ಇವು ಕಚ್ಚಾ ವಸ್ತುಗಳು, ಸಿದ್ಧ ವಸ್ತುಗಳು ಆಗಿಲ್ಲ. ಯಾವ ರೀತಿ ಅಂದಾಗ ನಾವು ಒಂದು ಜೋಳವನ್ನು ತೆಗೆದುಕೊಂಡಾಗ ಈ ಜೋ ಜೋಳವನ್ನು ಡೈರೆಕ್ಟ್ ನಾವು ತಿನ್ನೋದ ತಿನ್ನೋಕ್ಕೇನು ಆಗಲ್ಲ. ಹಾಗಾಗಿ ಅದನ್ನು ತೆಗೆದುಕೊಂಡು ಹೋಗಿ ನಾವು ಗಿರಣಿಗೆ ಗಿರಣಿಯಲ್ಲಿ ಬೇಯಿಸಿಕೊಂಡು ಬಂದಾಗ ಅದನ್ನು ನಾವು ಸೇವನೆ ಅಥವಾ ತಿನ್ನಬಹುದು, ಡೈರೆಕ್ಟಾಗಿ ತಿನ್ನೋದಾಗಲ್ಲ. ಹಾಗಾಗಿ ಇವು ಕಚ್ಚಾ ವಸ್ತುಗಳು. ಕಚ್ಚಾ ವಸ್ತುಗಳು ಎಲ್ಲಿ ಕಂಡುಬರ್ತದೆ ಅಂದಾಗ ಕೃಷಿ ವಲಯ ಅಥವಾ ವ್ಯವಸಾಯ ವಲಯ ಅಥವಾ ಪ್ರೈಮರಿ ಸೆಕ್ಟರ್ ಅಥವಾ ಪ್ರಾಥಮಿಕ ವಲಯ ವಲಯದಲ್ಲಿ ಕಂಡುಬರ್ತವೆ ಅಂತೇಳಿ ಗೊತ್ತಿರಲಿ.
ನೆಕ್ಸ್ಟ್ ನೋಡಿ, ಈ ವಲಯವು ಅತಿ ಹೆಚ್ಚು ಕಾರ್ಮಿಕರನ್ನು ನೋಡಿ, ಯಾವ ವಲಯ? ಪ್ರಾಥಮಿಕ ವಲಯ ಅಥವಾ ಪ್ರೈಮರಿ ಸೆಕ್ಟರ್ ವಲಯವು ಅತಿ ಹೆಚ್ಚು ಕಾರ್ಮಿಕರನ್ನು ಬಳಸಿಕೊಂಡು ಕಡಿಮೆ ಉತ್ಪಾದನೆ ನೀಡುತ್ತದೆ. ನೋಡಿರಿ, ಎಂಥ ಏನು ಅತಿ ಹೆಚ್ಚು ಕಾರ್ಮಿಕರನ್ನು ಬಳಸಿಕೊಂಡು ಕಡಿಮೆ ಉತ್ಪಾದನೆ ಮತ್ತು ಕಡಿಮೆ ಆದಾಯವನ್ನು ನೀಡುವಂಥ ವಲಯ ಯಾವುದು? ಪ್ರಾಥಮಿಕ ವಲಯ ಅಥವಾ ಪ್ರೈಮರಿ ಸೆಕ್ಟರ್ ಅಂತೇಳಿ ಗೊತ್ತಿರಲಿ, ಅಥವಾ ಕೃಷಿ ವಲಯ ಅಥವಾ ವ್ಯವಸಾಯ ವಲಯ. ನೋಡಿ, ಇದು ಸಹ ಕ್ವಶನ್ ಕೇಳ್ತಾ ಹೋಗ್ತಾನೆ. ಅತಿ ಹೆಚ್ಚು ಕಾರ್ಮಿಕರನ್ನು ಬಳಸಿಕೊಂಡು ಕಡಿಮೆ ಉತ್ಪಾದನೆ ಮತ್ತು ಕಡಿಮೆ ಆದಾಯವನ್ನು ನೀಡುವ ವಲಯ ಯಾವುದು ಅಂತ ಕೇಳ್ತಾ ಹೋದಾಗ ಪ್ರೈಮರಿ ಸೆಕ್ಟರ್ ಅಥವಾ ಪ್ರಾಥಮಿಕ ವಲಯ ಅಂತೇಳಿ ಗೊತ್ತಿರಬೇಕು. ಯಾಕಂದಾಗ ಒಂದು ಎಕರೆ ಹೊಲದಲ್ಲಿ ನಾಲ್ಕರಿಂದ ಐದು ಜನ ಏನಪ್ಪ ಅಂತಂದಾಗ ರೈತರು ಕೆಲಸ ಮಾಡ್ತಾರೆ. ಇಲ್ಲಿ ಮರೆಮಾಚಿದ ನಿರುದ್ಯೋಗ ಕಂಡುಬರ್ತೈತಿ. ಇಲ್ಲಿ ಕಡಿಮೆ ಆದಾಯ, ಹೆಚ್ಚು ಕಾರ್ಮಿಕರನ್ನು ಬಳಸಲಾಗುತ್ತಾ. ಒಂದು ಎಕರೆ ಹೊಲದಲ್ಲಿ ಇಲ್ಲಿ ಒಬ್ಬರು ಮಾಡಬೇಕಾದ ಕೆಲಸ ನಾಲ್ಕು ಜನ ಮಾಡ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಆದಾಯ ಏನಂತಂದಾಗ ಕಡಿಮೆ ನಾವು ಕಾಣ್ತೀವಿ. ಹಾಗಾಗಿ ಯಾವ ವಲಯ ಯಾವುದೇ ಯಾವ ರೀತಿಯಾಗಿ ಬೆಳೆಯಬೇಕಂತಂದಾಗ ಟೆಕ್ನಾಲಜಿಯನ್ನು ಅಳವಡಿಸಿಕೊಂಡು ಬೆ ಬೆಳೀತಾ ಹೋದರೆ ಏನಪ್ಪ ಅಂತಂದಾಗ ಇಳುವರಿ ಜಾಸ್ತಿ ತರ್ಬೋದು ಇಲ್ಲಿ ಕೃಷಿ ವಲಯದಲ್ಲಿ. ನೆಕ್ಸ್ಟ್ ನೋಡಿ, ನೆಕ್ಸ್ಟ್ ವಾಕ್ಯ ನೋಡಿ, ರೈನ್ಬೋ ಕ್ರಾಂತಿಯು ಕೃಷಿಗೆ ಸಂಬಂಧಿಸಿದೆ. ಇಂಪಾರ್ಟೆಂಟ ಇದು, ಇಂಪಾರ್ಟೆಂಟ್ ಕ್ವಶನ್ ಕೇಳ್ಬೋದು. ರೈನ್ಬೋ ಕ್ರಾಂತಿ ಯಾವುದಕ್ಕೆ ಸಂಬಂಧಿಸಿದೆ ಅಂತ ಕೇಳಿದಾಗ ಕೃಷಿಗೆ ಸಂಬಂಧಿಸಿದೆ. ರೈನ್ಬೋ ಕ್ರಾಂತಿ, ರೈನ್ಬೋ ಕ್ರಾಂತಿಯು ಯಾವುದಕ್ಕೆ ಸಂಬಂಧಿಸಿದೆ ಅಂತ ಕೇಳಿದಾಗ ಕೃಷಿಗೆ ಸಂಬಂಧಿಸಿದೆ ಅಂತೇಳಿ ಗೊತ್ತಿರಲಿ. ನೆಕ್ಸ್ಟ್ ಇಂಪಾರ್ಟೆಂಟ್ ಇದು, ಇದು ಸಹ ಆಲ್ರೆಡಿ ಕ್ವಶನ್ ಆಗೈತೆ. ಅಗ್ಮಾರ್ಕ್ ಚಿಹ್ನೆ, ಚಿಹ್ನೆ ಇದು ಚಿಂದಾಯದ ಸಾರಿ ಅಗ್ಮಾರ್ಕ್ ಚಿಹ್ನೆ ಕೃಷಿ ಉತ್ಪನ್ನಗಳ ಗುಣಮಟ್ಟವನ್ನು ನಿರ್ಧರಿಸುತ್ತದೆ. ನೋಡಿ, ಇಂಪಾರ್ಟೆಂಟ ಕ್ವಶನ್ ಕೇಳ್ಬೋದು. ಕೃಷಿ ಉತ್ಪನ್ನಗಳ ಗುಣಮಟ್ಟವನ್ನು ನಿರ್ಧರಿಸುವ ಚಿಹ್ನೆ ಯಾವುದು ಕೇಳಿದಾಗ ಅಗ್ಮಾರ್ಕ್ ಅಂತೇಳಿ ಗೊತ್ತಿರಲಿ. ಅಗ್ಮಾರ್ಕ್ ಇಂಪಾರ್ಟೆಂಟ ಚಿಹ್ನೆ ಇದು ಗೊತ್ತಿರಬೇಕು. ಆಲ್ರೆಡಿ ಏನಪ್ಪ ಅಂತಂದಾಗ ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳ್ತಾ ಬಂದಿದ್ದಾನೆ. ನೆಕ್ಸ್ಟ್ ನೋಡಿ, ಪ್ರಪಂಚದಲ್ಲಿ ಕೃಷಿ ಉತ್ಪಾದನೆಯಲ್ಲಿ ಪ್ರಪಂಚದಲ್ಲಿ ಕೃಷಿ ಉತ್ಪಾದನೆಯಲ್ಲಿ ಚೀನಾ ದೇಶ ಪ್ರಥಮ ಸ್ಥಾನದಲ್ಲಿದೆ. ನೋಡಿ, ಚೀನಾ ದೇಶ ಅತಿ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿದ ಎರಡನೇ ರಾಷ್ಟ್ರ, ಪ್ರಸ್ತುತ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿದ ಎರಡನೇ ಅತಿ ದೊಡ್ಡ ರಾಷ್ಟ್ರ ಯಾವುದು ಕೇಳಿದಾಗ ಚೀನಾ ಅಂತೇಳಿ ಗೊತ್ತಿರಲಿ. ಅದು ಆ ಜನಸಂಖ್ಯೆಯನ್ನು ಬಳಸಿಕೊಂಡು ಪ್ರಪಂಚದಲ್ಲಿ ಅತಿ ಹೆಚ್ಚು ಕೃಷಿ ಉತ್ಪಾದನೆಯನ್ನು ಹೊಂದಿದ ದೇಶವನ್ನಾಗಿ ಮಾರ್ಪಟ್ಟಿದೆ ಸ್ನೇಹಿತರೆ. ಯಾಕಂದಾಗ ಅತಿ ಹೆಚ್ಚು ಟೆಕ್ನಾಲಜಿಗಳನ್ನು ಆ ದೇಶದಲ್ಲಿ ಬಳಸಿಕೊಂಡು ಕೆಲಸವನ್ನು ಮಾಡ್ತಾರೆ. ಹಾಗಾಗಿ ಜಗತ್ತಿಗೆ ಅತಿ ಹೆಚ್ಚು ಕೃಷಿಯನ್ನು ಉತ್ಪಾದನೆ ಜಗ ಜಗತ್ತಿನಲ್ಲಿ ಅತಿ ಹೆಚ್ಚು ಕೃಷಿಯನ್ನು ಉತ್ಪಾದನೆ ಮಾಡುವ ದೇಶ ಯಾವುದು ಕೇಳಿದಾಗ ಚೀನಾ ಅಂತೇಳಿ ಗೊತ್ತಿರಬೇಕು. ಎರಡನೇ ರಾಷ್ಟ್ರವೇ ನಮ್ಮ ಭಾರತ. ಪ್ರಸ್ತುತ ಜನಸಂಖ್ಯೆಯಲ್ಲಿ ಅತಿ ಹೆಚ್ಚು ಪ್ರಸ್ತುತ ಜನಸಂಖ್ಯೆಯಲ್ಲಿ ಅತಿ ಹೆಚ್ಚು ಸಾರಿ ಪ್ರಸ್ತುತ ಜನಸಂಖ್ಯೆಯಲ್ಲಿ ಪ್ರಥಮ ಸ್ಥಾನದಲ್ಲಿರುವ ರಾಷ್ಟ್ರ ಯಾವುದು ಅಂತ ಕೇಳಿದಾಗ ಭಾರತ ಅಂತೇಳಿ ಗೊತ್ತಿರಲಿ. ಅದೇ ಕೃಷಿ ಉತ್ಪಾದನೆಯಲ್ಲಿ ಎಷ್ಟನೇ ಸ್ಥಾನವನ್ನು ಪಡೆದುಕೊಂಡಿದೆ ಅಂತ ಗೊತ್ತಿರಬೇಕು, ಎರಡನೇ ಸ್ಥಾನ ಅಂತೇಳಿ ಗೊತ್ತಿರಲಿ. ಹ್ಞೂ ಇಂಪಾರ್ಟೆಂಟ್. ಪ್ರಪಂಚದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿದ ಪ್ರಸ್ತುತ ರಾಷ್ಟ್ರ ಯಾವುದು ಅಂತ ಕೇಳಿದಾಗ ಭಾರತ. ವಿಸ್ತೀರ್ಣದಲ್ಲಿ ಎಷ್ಟನೇ ದೊಡ್ಡ ರಾಷ್ಟ್ರ ಅಂತ ಕೇಳಿದಾಗ ಏಳನೇ ದೊಡ್ಡ ರಾಷ್ಟ್ರ. ಎಷ್ಟನೇ ದೊಡ್ಡ ರಾಷ್ಟ್ರ? ಏಳನೇ ದೊಡ್ಡ ರಾಷ್ಟ್ರ ಅಂತೇಳಿ ಗೊತ್ತಿರಬೇಕು. ಹ್ಞೂ ನಮ್ಮ ದೇಶದಲ್ಲಿ ಪ್ರಾಬ್ಲಮ್ ಏನಂತ ಕೇಳಿದಾಗ ಟೆಕ್ನಾಲಜಿಯ ಕೊರತೆ ಇದೆ. ಹಾಗಾಗಿ ನಮ್ಮ ದೇಶದಲ್ಲಿ ಕೃಷಿ ಉತ್ಪನ್ನದಲ್ಲಿ ಕಡಿಮೆ ಉತ್ಪಾದನೆಯನ್ನು ಮಾಡ್ತೀವಿ ಚೀನಾಕ್ಕಿಂತ. ಹ್ಞೂ ನೆಕ್ಸ್ಟ್ ನೆಕ್ಸ್ಟ್ ನೋಡಿ, ಕರ್ನಾಟಕದಲ್ಲಿ ಕೃಷಿ ಉತ್ಪಾದನೆಯಲ್ಲಿ ನೋಡಿ, ಕರ್ನಾಟಕ ಅದು ದೇಶ ಆಯಿತು, ದೇಶದಲ್ಲಿ ಇದು ಕರ್ನಾಟಕದಲ್ಲಿ ಕೃಷಿ ಉತ್ಪಾದನೆಯಲ್ಲಿ ಅತಿ ಹೆಚ್ಚು ಕೊಡುಗೆ ನೀಡುತ್ತಿರುವ ಜಿಲ್ಲೆ ಗೊತ್ತಿರಬೇಕು. ಕರ್ನಾಟಕದಲ್ಲಿ ಕೃಷಿ ಉತ್ಪಾದನೆಯಲ್ಲಿ ಅತಿ ಹೆಚ್ಚು ಕೊಡುಗೆ ನೀಡುತ್ತಿರುವ ಜಿಲ್ಲೆ ಯಾವುದು ಕೇಳಿದಾಗ ಬೆಳಗಾವಿ ಜಿಲ್ಲೆ. ಯಾವ ಜಿಲ್ಲೆ? ಬೆಳಗಾವಿ ಜಿಲ್ಲೆ ಅಂತೇಳಿ ಗೊತ್ತಿರಲಿ. ಕರ್ನಾಟಕದಲ್ಲಿ ಅತಿ ದೊಡ್ಡ ಜಿಲ್ಲೆ ಯಾವುದು ಅಂತ ಕೇಳಿದಾಗ ಬೆಳಗಾವಿ ಜಿಲ್ಲೆ. ಅತಿ ಹೆಚ್ಚು ಕೃಷಿಯನ್ನು ಉತ್ಪಾದನೆ ಮಾಡುವ ಜಿಲ್ಲೆ ಯಾವುದು ಕೇಳಿದಾಗ ಬೆಳಗಾವಿ. ಅತಿ ಹೆಚ್ಚು ಕಬ್ಬನ್ನು ಉತ್ಪಾದನೆ ಮಾಡುವ ಜಿಲ್ಲೆ ಯಾವುದು ಅಂತ ಕೇಳಿದಾಗ ಬೆಳಗಾವಿ ಅಂತೇಳಿ ಗೊತ್ತಿರಬೇಕು. ಅದೇ ಪ್ರಪಂಚದಲ್ಲಿ ಅತಿ ಹೆಚ್ಚು ಹಾಲನ್ನು ಉತ್ಪಾದನೆ ಮಾಡುವ ದೇಶ ಯಾವುದು ಕೇಳಿದಾಗ ಭಾರತ. ಅದು ಭಾರತ. ನೆಕ್ಸ್ಟ್ ನೋಡಿ, ಈ ವಲಯದಲ್ಲಿ ಅತಿ ಹೆಚ್ಚು ನೀರನ್ನು ಮತ್ತು ವಿದ್ಯುತ್ತನ್ನು ಬಳಸಿಕೊಳ್ಳ ಬಳಸಿಕೊಳ್ಳುವ ಕ್ಷೇತ್ರ ಕೃಷಿ ಅಂತ ನೋಡಿ. ಯಾವ ವಲಯದಲ್ಲಿ? ಪ್ರಾಥಮಿಕ ವಲಯದಲ್ಲಿ ಅಥವಾ ಪ್ರೈಮರಿ ಸೆಕ್ಟರ್ನಲ್ಲಿ ಅತಿ ಹೆಚ್ಚು ನೀರನ್ನು ಮತ್ತು ವಿದ್ಯುತ್ತನ್ನು ಬಳಸಿಕೊಳ್ಳುವ ಕ್ಷೇತ್ರ ಯಾವುದು ಕೇಳಿದಾಗ ಕೃಷಿ ಕ್ಷೇತ್ರ. ಯಾಕಂತಂದಾಗ ರೈತರಿಗೆ ಬೇಕಾದ ಮೂಲ ಸೌಕರ್ಯವೇ ನೀರು ಮತ್ತು ವಿದ್ಯುತ್ ಅಂತೇಳಿ ಗೊತ್ತಿರಬೇಕು. ನೆಕ್ಸ್ಟ್, ರೈತನ ಮಿತ್ರ ಅಂತೇಳಿ ಯಾವುದನ್ನು ಕರಿತೀವಿ ಅಂತ ಕೇಳಿದಾಗ ಎರೆಹುಳುವನ್ನು ಕರಿತೀವಿ. ಇಂಪಾರ್ಟೆಂಟ, ಇದು ಸಹ ಭಾಳ ಬಹಳ ಬಾರಿ ಕ್ವಶನ್ ಆಗಿದೆ. ರೈತನ ಮಿತ್ರ ಅಂತೇಳಿ ಯಾರನ್ನು ಕರಿತೀವಿ, ಯಾವ ಹುಳುವನ್ನು ಕರಿತೀವಿ ಅಂತ ಕೇಳಿದಾಗ ಎರೆಹುಳುವನ್ನು ರೈತನ ಮಿತ್ರ ಅಂತೇಳಿ ಕರಿತೀವಿ. ನೆಕ್ಸ್ಟ್ ನೋಡಿ, ಇಂಪಾರ್ಟೆಂಟ ಇವು ಇಷ್ಟು ಏನಪ್ಪ ಅಂತಂದಾಗ ಕೃಷಿಗೆ ಸಂಬಂಧಿಸಿದ ಕಲ್ಚರ್ಗಳು ಗೊತ್ತಿರಬೇಕು. ಎಪಿಕಲ್ಚರ್ ಅಂತ ಬರ್ತೈತಿ. ಎಪಿಕಲ್ಚರ್ ಇದು ಯಾವುದಕ್ಕೆ ಸಂಬಂಧಿಸಿದೆ ಅಂತ ಕೇಳಿದಾಗ ಜೇನು ಸಾ ಜೇನುಹುಳು ಸಾಕಾಣಿಕೆಗೆ ಸಂಬಂಧಿಸಿದೆ. ಯಾವುದು? ಎಪಿಕಲ್ಚರ್. ಇಂಪಾರ್ಟೆಂಟ ಗೊತ್ತಿರಬೇಕು. ಇದು ಸಹ ಕ್ವಶನ್ ಆಗಿದೆ ಹಿಂದ್ಗಡೆ ಹಳೆ ಪ್ರಶ್ನೆ ಹಳೆ ಪ್ರಶ್ನೆ ಪತ್ರಿಕೆಯಲ್ಲಿ ನೋಡ್ತಾ ಹೋದಾಗ ಎಪಿಕಲ್ಚರ್ ಮೇಲೆ ಕ್ವಶನ್ ಆಗಿದೆ. ಇದು ಜೇನು ಹುಳು ಸಾಕಾಣಿಕೆಗೆ ಸಂಬಂಧಿಸಿದೆ. Next sericulture. Sericulture ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂತ ಕೇಳಿದಾಗ ರೇಷ್ಮೆ ಹುಳು ಸಾಕಾಣಿಕೆಗೆ ಸಂಬಂಧಪಟ್ಟಿದೆ.
ಹೆಸರೇ ಹೇಳ್ತೈತಿ ಸಿರಿಕಲ್ಚರ್ ಯಾವುದಕ್ಕೆ ಸಂಬಂಧಿಸಿದೆ? ರೇಷ್ಮೆ ಹುಳು ಸಾಕಾಣಿಕೆಗೆ ಸಂಬಂಧಿಸಿದೆ. ಅದ ಏಷ್ಯಾದಲ್ಲಿ ಅತಿ ದೊಡ್ಡ ರೇಷ್ಮೆಗೂಡು ಎಲ್ಲಿ ಕಂಡುಬರ್ತದೆ ಅಂದಾಗ ರೇಷ್ಮೆಗೂಡು ಉತ್ಪಾದನಾ ಕೇಂದ್ರ ಎಲ್ಲಿ ಕಂಡುಬರ್ತದೆ ಕೇಳಿದಾಗ ರಾಮನಗರ. ಹ್ಞೂ ನೆಕ್ಸ್ಟ್ ವರ್ಮಿಕಲ್ಚರ್, ಇದು ಕಲ್ಚರ್ ಕಲ್ಪರ್ ಆಗ್ಯದ, ಸಾರಿ, ವರ್ಮಿ ಕಲ್ಚರ್ ಎರೆಹುಳು ಸಾಕಾಣಿಕೆಗೆ ಸಂಬಂಧಿಸಿದೆ. ನೋಡಿರಿ, ಎರೆಹುಳು ಎರೆಹುಳು ಸಾಕಾಣಿಕೆಗೆ ಸಂಬಂಧಿಸಿದ್ದು ಯಾವುದು ಕೇಳಿದಾಗ ವರ್ಮಿ ಕಲ್ಚರ್. ಎರೆಹುಳು ಏನಪ್ಪ ಅಂತಂದಾಗ ಅವನತಿಯಲ್ಲಿ ಹೊಂಟಿದೆ. ಯಾಕಂತಂದಾಗ ರಾಸಾಯನಿಕ ಗೊಬ್ಬರಗಳನ್ನು ಬಳಸುವುದರಿಂದ ಈ ಜೀವಿ ಭೂಮಿಯಲ್ಲಿ ನಶಿಸಿ ಹೋಗುತ್ತಿದೆ. ಹಾಗಾಗಿ ಅದನ್ನು ಉಳಿಸಲು ಮತ್ತೆ ಏನು ಮಾಡಲಾಗುತ್ತೆ ಅಂದಾಗ ವರ್ಮಿ ಕಲ್ಚರನ್ನು ಮಾಡಲಾಗುತ್ತಾ. ಅದು ಎದಕ್ಕೆ ಸಂಬಂಧಿಸಿದೆ ಅದಕ್ಕೆ ಗೊತ್ತಿರಲಿ, ಎರೆಹುಳುವಿಗೆ ಸಂಬಂಧಿಸಿದೆ. ಸಿರಿಕಲ್ಚರ್ ರೇಷ್ಮೆ ಹುಳು ಸಾಕಾಣಿಕೆಗೆ ಸಂಬಂಧಿಸಿದೆ. ಎಪಿಕಲ್ಚರ್ ಜೇನು ಹುಳು ಸಾಕಾಣಿಕೆಗೆ ಸಂಬಂಧಿಸಿದೆ ಅಂತೇಳಿ ಗೊತ್ತಿರಬೇಕು. ಎಪಿಕಲ್ಚರ್ ಏನಪ್ಪ ಅಂದಾಗ ಜೇನು ಹುಳು ಸಾಕಾಣಿಕೆಗೆ, ಸಿರಿಕಲ್ಚರ್ ರೇಷ್ಮೆ ಹುಳು ಸಾಕಾಣಿಕೆಗೆ, ವರ್ಮಿ ಕಲ್ಚರ್ ಎರೆಹುಳು ಸಾಕಾಣಿಕೆಗೆ ಅಂತೇಳಿ ಗೊತ್ತಿರಲಿ. ನೋಡಿರಿ, ಪ್ರಾಥಮಿಕ ವಲಯ ಯಾವ ಯಾವ ಕ್ಷೇತ್ರದಲ್ಲಿ ಕಂಡುಬರ್ತದೆ ಕೇಳಿದಾಗ ಕೃಷಿ ಮತ್ತು ಕೃಷಿ ಉತ್ಪನ್ನಗಳು. ನೋಡಿರಿ, ಕೃಷಿ ಮತ್ತು ಕೃಷಿ ಉತ್ಪನ್ನಗಳು ಏನಪ್ಪ ಅಂತಂದಾಗ ಪ್ರಾಥಮಿಕ ವಲಯದಲ್ಲಿ ಕಂಡುಬರ್ತವೆ. ಅವು ಯಾವಪ್ಪ ಅಂದಾಗ ಆಹಾರ, ಆಹಾರ ಧಾನ್ಯಗಳು, ಹಣ್ಣು, ತರಕಾರಿ ಮತ್ತು ಇತರ ಕೃಷಿ ಉತ್ಪನ್ನಗಳ ಉತ್ಪಾದನೆ ಸೇರಿದೆ. ಇದು ಗ್ರಾಮೀಣ ಆರ್ಥಿಕತೆಯ ಹೃದಯವಾಗಿದ್ದು ಅನೇಕ ಜನರಿಗೆ ಉದ್ಯೋಗವನ್ನು ಒದಗಿಸುತ್ತದೆ. ಯಾವುದು? ಕೃಷಿ ವಲಯ, ಏನು ಕೃಷಿ ಕ್ಷೇತ್ರ. ನೆಕ್ಸ್ಟ್ ಪಶುಸಂಗೋಪನೆ. ಪಶುಸಂಗೋಪನೆ ಯಾವ ಕ್ಷೇತ್ರದಲ್ಲಿ ಕಂಡುಬರ್ತದೆ ಗೊತ್ತಿರಲಿ, ಯಾವ ವಲಯದಲ್ಲಿ ಕೇಳಿದಾಗ ಪ್ರಾಥಮಿಕ ವಲಯ ಅಥವಾ ಪ್ರೈಮರಿ ಸೆಕ್ಟರ್ ಅಂತೇಳಿ ಗೊತ್ತಿರಬೇಕು. ಪಶುಸಂಗೋಪನೆ ಪಶುಸಂಗೋಪನೆ ಅಂದರೆ ಏನು ಗೊತ್ತಿರಬೇಕು? ಎಮ್ಮೆ, ಕೋಳಿ ಮತ್ತು ಸಾಕಾಣಿಕೆಯಂತಹ ಪಶುಸಂಗೋಪನೆಗಳು ಇದಕ್ಕೆ ಸಂಬಂಧಿಸಿದೆ. ಪಶು ಸಾಕಾಣಿಕೆಗೆ ಸಂಬಂಧಿಸಿದೆ. ಯಾವುದು? ಪಶುಸಂಗೋಪನೆ ಅಂದರೆ ಕೃಷಿ ಜೊತೆಗೆ ಎಮ್ಮೆ, ಕೋಳಿ, ಹಂದಿ, ಹಲವಾರು ಪ್ರಾಣಿಗಳನ್ನು ಸಾಕುವುದೇನಪ್ಪ ಅಂತಂದಾಗ ಪಶುಸಂಗೋಪನೆಗೆ ಸಾಕಿ ಏನು ರಿಲೇಟೆಡ್ ಇದೆ. ನೆಕ್ಸ್ಟ್ ಹಾಲು, ಮಾಂಸ, ಮೊಟ್ಟೆ ಮತ್ತು ಇತರ ಪಶು ಉತ್ಪನ್ನಗಳನ್ನು ಒದಗಿಸುತ್ತದೆ. ಇದು ಸಸ್ಯಾಹಾರ ಮತ್ತು ಮಾಂಸಾಹಾರ ಎರಡು ಎರಡರಿಗೂ ಮುಖ್ಯ ಮೂಲವಾಗಿದೆ. ಯಾವುದು? ಪಶುಸಂಗೋಪನೆ. ನೆಕ್ಸ್ಟ್ ಮೀನುಗಾರಿಕೆ. ನೋಡಿ, ಡೈರೆಕ್ಟ್ ಕ್ವಶನ್ ಕೇಳಿದ್ದು ಸಹ ಮೀನುಗಾರಿಕೆ ಯಾವ ವಲಯದಲ್ಲಿ ಕಂಡುಬರ್ತದೆ ಕೇಳಿದಾಗ ಪ್ರಾಥಮಿಕ ವಲಯ ಅಥವಾ ಪ್ರೈಮರಿ ಸೆಕ್ಟರ್. ನೆಕ್ಸ್ಟ್ ಸಮುದ್ರ ಮತ್ತು ನದಿಗಳಿಂದ ಮೀನುಗಾರಿಕೆ ಅಂದರೆ ಸಮುದ್ರ ಮತ್ತು ನದಿಗಳಿಂದ ಮೀನುಗಾರಿಕೆ ನಡೆಸಿ ಇದು ಆಹಾರ ಮತ್ತು ಆರ್ಥಿಕ ಸಂಪತ್ತು ಎರಡರಿಗೂ ಸಹಕಾರಿಯ ಸಹಕಾರಿಯಾಗಿದೆ. ಯಾವುದು? ಮೀನುಗಾರಿಕೆ.
ಅಥವಾ ಕೆರೆಯಲ್ಲಿ ಸಾಕಣೆ ಮಾಡ್ತಾರೆ. ಯಾವುದು? ಮೀನುಗಾರಿಕೆ. ನೆಕ್ಸ್ಟ್ ಇಂಧನ ಮತ್ತು ಪೆಟ್ರೋಲಿಯಂ. ನೋಡಿ, ಇಂಪಾರ್ಟೆಂಟ, ಇಂಧನ ಮತ್ತು ಪೆಟ್ರೋಲಿಯಂ ಇದು ಸಹ ಪ್ರಾಥಮಿಕ ವಲಯ ಅಥವಾ ಪ್ರೈಮರಿ ಸೆಕ್ಟರಲ್ಲಿ ಕಂಡುಬರ್ತೈತಿ. ಯಾಕಂದ್ರೆ ಅದು ಕಚ್ಚಾ ತೈಲವಾಗಿರ್ತೈತಿ. ಕಚ್ಚಾ ತೈಲ ನೋಡಿ, ಕಚ್ಚಾ ತೈಲ ಮತ್ತು ಇಂಧನದ ಉತ್ಪನ್ನ ಉತ್ಪಾದನೆ ಮತ್ತು ವಿತರಣೆಯು ತಂತ್ರಜ್ಞಾನ ಮತ್ತು ಕೈಗಾರಿಕೆ ವಲಯಕ್ಕೆ ಬೆಂಬಲವನ್ನು ಒದಗಿಸುತ್ತದೆ. ಅದು ಇಂಧನ ಮತ್ತು ಪೆಟ್ರೋಲಿಯಂ. ಇದು ಏನಪ್ಪ ಅಂತಂದಾಗ ಪ್ರಾಥಮಿಕ ವಲಯ ಅಥವಾ ಪ್ರೈಮರಿ ಸೆಕ್ಟರ್ನಲ್ಲಿ ಕಂಡುಬರುವ ಒಂದು ಪ್ರಮುಖ ಅಂಶ. ನೆಕ್ಸ್ಟ್ ಖನಿಜ ಸಂಪನ್ಮೂಲಗಳು ಮತ್ತು ಗಣಿಗಾರಿಕೆ. ನೋಡಿ, ಖನಿಜ ಸಂಪನ್ಮೂಲಗಳು ಮತ್ತು ಗಣಿಗಾರಿಕೆ ಅಂದ್ರೆ ಕಬ್ಬಿಣ, ಚಿನ್ನ, ಬಾಕ್ಸೈಟ್ ಅಥವಾ ಅಲ್ಯೂಮಿನಿಯಂ ಮುಂತಾದ ಖನಿಜಗಳ ಗಣಿಗಾರಿಕೆ ದೇಶದ ಆರ್ಥಿಕತೆ ಆರ್ಥಿಕತೆಗೆ ಮತ್ತು ಉದ್ಯೋಗಾವಕಾಶಗಳಿಗೆ ಮಹತ್ವ ಪಾತ್ರ ವಹಿಸುತ್ತದೆ. ಅದು ಖನಿಜ ಸಂಪನ್ಮೂಲ ಮತ್ತು ಗಣಿಗಾರಿಕೆ, ಇದು ಪ್ರಾಥಮಿಕ ವಲಯದಲ್ಲಿ ಕಂಡುಬರ್ತದೆ. ನೆಕ್ಸ್ಟ್ ಆರನೇದು ಅರಣ್ಯ ಅರಣ್ಯ. ಇದು ಇಂಪಾರ್ಟೆಂಟ್. ಅರಣ್ಯ ಅಥವಾ ಫಾರೆಸ್ಟ್. ಅರಣ್ಯ ಸಂಪತ್ತು, ಮರ, ಔಷಧಿ ಸಸ್ಯಗಳು. ನೋಡಿರಿ, ಅರಣ್ಯದಲ್ಲಿ ಔಷಧಿ ಸಸ್ಯಗಳು ಕಂಡುಬರ್ತವೆ ಮತ್ತು ಜೀವ ವೈವಿಧ್ಯತೆ, ಪರಿಸರ ಸಂರಕ್ಷಣೆ ಮತ್ತು ಗುಣಮಟ್ಟ ಬದುಕಿಗೆ ಅಗತ್ಯವಾಗಿದೆ. ಯಾವುದು? ಅರಣ್ಯ. ಇದು ಸಹ ಪ್ರಾಥಮಿಕ ವಲಯದಲ್ಲಿ ಕಂಡುಬರ್ತದೆ ಅಂತೇಳಿ ಗೊತ್ತಿರಲಿ. ಹ್ಞೂ ಇಷ್ಟೇನಪ್ಪ ಅಂತಂದಾಗ ಪ್ರಾಥಮಿಕ ವಲಯವಾಗಿರ್ತೈತಿ. ಇಂಪಾರ್ಟೆಂಟ ಇದು. ಏನೋ ಏನಪ್ಪ ಅಂತಂದಾಗ ಗೊತ್ತಿರಲಿಲ್ಲ ಅಂದರೆ ನೋಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನೆಕ್ಸ್ಟ್ ನೋಡಿ, ದ್ವಿತೀಯ ವಲಯ ಅಥವಾ ಸೆಕೆಂಡರಿ ಸೆಕ್ಟರ್ ಅಂತೇಳಿ. ದ್ವಿತೀಯ ವಲಯ ಅಥವಾ ಸೆಕೆಂಡರಿ ಸೆಕ್ಟರ್ ನೋಡಿ, ಈ ವಲಯವನ್ನು ಕೈಗಾರಿಕಾ ವಲಯ ಅಥವಾ ತಯಾರಿಕಾ ವಲಯ. ಅಲ್ಲಿ ಪ್ರಾಥಮಿಕ ವಲಯದಲ್ಲಿ ಏನು ಮಾಡಲಾಗ್ತದೆ ಅಂದಾಗ ಕಚ್ಚಾ ವಸ್ತುಗಳನ್ನು ಉತ್ಪಾದನೆ ಮಾಡಲಾಗ್ತಿತ್ತು. ಆ ಕಚ್ಚಾ ವಸ್ತುಗಳನ್ನು ನೇರವಾಗಿ ಸೇವನೆ ಮಾಡಲಾಗ್ತಾ ಇರಲಿಲ್ಲ ಜನರಿಗೆ. ಹಾಗಾಗಿ ಕೈಗಾರಿಕೆಗಳನ್ನು ಸೃಷ್ಟಿ ಮಾಡಿದ್ರು. ಈ ಕೈಗಾರಿಕೆಗಳನ್ನು ಬಳಸಿಕೊಂಡು ಏನಪ್ಪ ಅಂತಂದ್ರೆ ಸಿದ್ಧ ವಸ್ತುಗಳನ್ನಾಗಿ ತಯಾರು ಮಾಡ್ತಾರೆ. ಹಾಗಾಗಿ ದ್ವಿತೀಯ ವಲಯ ಅಥವಾ ಸೆಕೆಂಡರಿ ವಲಯವನ್ನು ನಾವು ಏನಂತ ಕರಿತೀವಿ ಅಂತಂದಾಗ ಕೈಗಾರಿಕಾ ವಲಯ ಅಥವಾ ತಯಾರಿಕಾ ತಯಾರಿಕಾ ವಲಯ ಅಂತೇಳಿ ಕರಿತೀವಿ. ಇಂಪಾರ್ಟೆಂಟ್ ಕ್ವಶನ್ ಕೇಳ್ತಾನೆ ಡೈರೆಕ್ಟ, ಯಾವ ವಲಯವನ್ನು ಕೈಗಾರಿಕಾ ವಲಯ ಅಥವಾ ತಯಾರಿಕಾ ವಲಯ ಎಂದು ಕರೆಯಲಾಗ್ತದೆ ಅಂತ ಕ್ವಶನ್ ಕೇಳ್ತಾನೆ. ದ್ವಿತೀಯ ವಲಯ ಅಥವಾ ಸೆಕೆಂಡರಿ ವಲಯವನ್ನು. ನೆಕ್ಸ್ಟ್ ನೋಡಿ, ದ್ವಿತೀಯ ವಲಯ ಅಥವಾ ಸೆಕೆಂಡರಿ ವಲಯದಲ್ಲಿ ಮತ್ತೆ ಬರ್ತವೆ ಕಚ್ಚಾ ವಸ್ತುಗಳನ್ನು ಸಿದ್ಧ ವಸ್ತುಗಳನ್ನಾಗಿ ರೂಪಿಸುವುದಕ್ಕೆ ರೂಪಿಸುವುದಕ್ಕೆ ಕೈಗಾರಿಕಾ ವಲಯ ಎನ್ನುವರು ಅಥವಾ ದ್ವಿತೀಯ ವಲಯ. ನೋಡಿ, ಕಚ್ಚಾ ವಸ್ತುಗಳನ್ನು ಬಳಸಿಕೊಂಡು ಸಿದ್ಧ ವಸ್ತುಗಳನ್ನಾಗಿ ರೂಪಿಸುವುದಕ್ಕೆ ಕೈಗಾರಿಕಾ ವಲಯವನ್ನು ಕೈಗಾರಿಕಾ ವಲಯ ಎನ್ನುವರು. ಗೊತ್ತಿರಬೇಕು. ಎಲ್ಲಿ ಒಂದು ಏನಪ್ಪ ಅಂತಂದಾಗ ಕಚ್ಚಾ ವಸ್ತು ಯಾವುದಂದಾಗ ಹಾಲು. ಈ ಹಾಲಿನಿಂದ ಏನಂತಂದಾಗ ಮೊಸರು, ಅಲ್ಲ ಹಾಲಿನಿಂದ ಯಾವ್ದು ತುಪ್ಪ, ಬೆಣ್ಣೆ ಎಲ್ಲ ತೆಗೆಯುವುದು, ತೆಗೆದು ಮಾರಾಟ ಮಾಡುವುದನ್ನು ಏನಂತ ಕರಿತೀವಿ ಅಂತಂದ್ರೆ ಕೈಗಾರಿಕಾ ವಲಯ. ಅಥವಾ ಇನ್ನೊಂದು ತೆಗೆದುಕೊಳ್ಳಿ, ಕಬ್ಬಿಣದ ಅದಿರು ಯಾವುದು ಮ್ಯಾಂಗನಿ ಮ್ಯಾಂಗನೀಸ್ ಅಥವಾ ಮ್ಯಾ ಯಾವುದು ಕಬ್ಬಿಣದ ಅದಿರು, ಸಾರಿ ಮ್ಯಾಗ್ನೆಟೈಟ್ ಅಂತ ಬರ್ತೈತಿ. ಕಬ್ಬಿಣದ ಅದಿರು ಮ್ಯಾಗ್ನೆಟೈಟ್. ಅದನ್ನು ಡೈರೆಕ್ಟಾಗಿ ಕಬ್ಬಿಣ ಮಾಡಲಿಕ್ಕಾಗಲ್ಲ, ಅದು ಕೈಗಾರಿಕೆಗಳಿಗೆ ತೆಗೆದುಕೊಂಡು ಹೋಗಿ ಅದನ್ನು ಅದರಲ್ಲಿರುವ ಹಲವಾರು ಖನಿಜಗಳನ್ನು ಬೇರ್ಪಡಿಸಿ ಕಬ್ಬಿಣವನ್ನು ಬೇರ್ಪಡಿಸಿ ಬೇರ್ಪಡಿಸಿ ಏನು ಮಾಡ್ತಾರೆ ಅಂತಂದಾಗ ಸಿದ್ಧ ಶುದ್ಧ ಕಬ್ಬಿಣವನ್ನು ತಯಾರು ಮಾಡ್ತಾರೆ. ಇದಕ್ಕೆ ಅಂತಂದಾಗ ಕೈಗಾರಿಕಾ ವಲಯ ಅಂತೇಳಿ ಕರಿತೀವಿ. ನೆಕ್ಸ್ಟ್ ನೆಕ್ಸ್ಟ್ ನೋಡಿ, ಈ ವಲಯದ ಈ ವಲಯದ ಕ್ಷೇತ್ರಗಳು ಅಂದ್ರೆ ದ್ವಿತೀಯ ವಲಯ ಅಥವಾ ಸೆಕೆಂಡರಿ ವಲಯದ ಕ್ಷೇತ್ರಗಳು ಗೊತ್ತಿರಬೇಕು, ಇಂಪಾರ್ಟೆಂಟ. ಯಾವುದು ಅಲ್ಲ ಯಾವುದು ಹೌದು ಅಂತೇಳಿ ಕ್ವಶನ್ಗಳನ್ನು ಕೇಳ್ತಾ ಹೋಗ್ತಾನೆ. ಯಾವ ಕ್ಷೇತ್ರ ಅಲ್ಲ, ಯಾವ ಕ್ಷೇತ್ರ ಹೌದು ಅಂತೇಳಿ. ವಿದ್ಯುತ್ ಉತ್ಪಾದನೆ ಮತ್ತು ಪೂರೈಕೆ ನೋಡಿ, ಡೈರೆಕ್ಟ್ ನೀರಿಂದ ನಾವು ಏನು ಮಾಡೋದಾಗಲ್ಲ, ವಿದ್ಯುತ್ತನ್ನು ಪಡೆದಾಗಲ್ಲ ಡೈರೆಕ್ಟ್. ಅದನ್ನು ಒಂದು ಯಂತ್ರವನ್ನು ಬಳಸಿಕೊಂಡು ವಿದ್ಯುತ್ತನ್ನು ಉತ್ಪಾದನೆ ಮಾಡಿ ಪೂರೈಕೆ ಮಾಡೋದು ಏನಪ್ಪ ಅಂತಂದಾಗ ದ್ವಿತೀಯ ವಲಯ ಅಥವಾ ಸೆಕೆಂಡರಿ ವಲಯಕ್ಕೆ ಸಂಬಂಧಪಟ್ಟಂಥದ್ದು. ನೆಕ್ಸ್ಟ್ ನೀರು ಸರಬರಾಜು. ನೀರು ಸರಬರಾಜದಲ್ಲಿ ಬಳಸುವುದು ಏನಪ್ಪ ಅಂತಂದ್ರೆ ಯಂತ್ರ. ಆ ಯಂತ್ರವನ್ನು ಬಳಸಬೇಕಾದ್ರೆ ಕೈಗಾರಿಕೆಗಳು ಬೇಕು. ಆ ಕೈಗಾರಿಕೆಗಳು ಯಾವ ವಲಯದಲ್ಲಿ ಕಂಡುಬರ್ತವೆ? ದ್ವಿತೀಯ ವಲಯ ಅಥವಾ ಸೆಕೆಂಡರಿ ವಲಯದಲ್ಲಿ ಅಥವಾ ಸೆಕೆಂಡರಿ ಸೆಕ್ಟರ್ಗಳಲ್ಲಿ. ಕಟ್ಟಡ ನಿರ್ಮಾಣ, ಸಣ್ಣ ಮತ್ತು ಗುಡಿಗೈ ಗುಡಿ ಕೈಗಾರಿಕೆ ನೋಡಿ, ಸಣ್ಣ ಮತ್ತು ಗುಡಿ ಕೈಗಾರಿಕೆ ಯಾವುದರಲ್ಲಿ ಬರ್ತಾವೆ ಅಂತಂದಾಗ ದ್ವಿತೀಯ ವಲಯ ಅಥವಾ ಸೆಕೆಂಡರಿ ವಲಯ. ಇಲ್ಲಿ ಕನ್ಫ್ಯೂಸ್ ಮಾಡಿಸ್ಬೋದು ನಿಮ್ಗೆ. ಸಣ್ಣ ಮತ್ತು ಗುಡಿ ಕೈಗಾರಿಕೆಗಳು ಯಾವ ವಲಯದಲ್ಲಿ ಕಂಡು ಬರ್ತವೆ ಕೇಳಿದಾಗ ದ್ವಿತೀಯ ವಲಯ ಅಥವಾ ಸೆಕೆಂಡರಿ ಸೆಕ್ಟರ್ ಅಂತ ಗೊತ್ತಿರಬೇಕು. ನೀವು ಕನ್ಫ್ಯೂಸ್ ಏನು ಮಾಡ್ಕೋತೀರಿ, ಕೃಷಿ ವಲಯದಲ್ಲಿ ಕಂಡುಬರ್ಬೋದು ಗುಡಿಗೆ ಇದು ಗುಡಿ ಕೈಗಾರಿಕೆಗಳಂತೇಳಿ. ಅಲ್ಲ, ಗುಡಿ ಕೈಗಾರಿಕೆಗಳು ಎಲ್ಲಿ ಕಂಡುಬರ್ತವೆ ಅಂತ ಕೇಳಿದಾಗ ದ್ವಿತೀಯ ವಲಯ ಅಥವಾ ಸೆಕೆಂಡರಿ ಸೆಕ್ಟರ್ನಲ್ಲಿ ಕಂಡುಬರ್ತವೆ. ನೆಕ್ಸ್ಟ್ ಸಹಕಾರಿ ಉದ್ಯಮ. ಸಹಕಾರಿ ಉದ್ಯಮ ಇವೆಲ್ಲ ಏನಪ್ಪ ಅಂತಂದ್ರೆ ದ್ವಿತೀಯ ವಲಯ ಅಥವಾ ಸೆಕೆಂಡರಿ ಸೆಕ್ಟರ್ನಲ್ಲಿ ಕಂಡುಬರುವ ಕ್ಷೇತ್ರಗಳು. ನೆಕ್ಸ್ಟ್ ನೋಡಿ, ತೃತೀಯ ವಲಯ. ತೃತೀಯ ವಲಯ ಅಥವಾ ಟರ್ಷರಿ ಸೆಕ್ಟರ್ ಇಂಪಾರ್ಟೆಂಟಾಗಿ ಗೊತ್ತಿರಬೇಕು. ತೃತೀಯ ವಲಯ ಅಥವಾ ಟರ್ಷರಿ ಸೆಕ್ಟರ್, ಈ ವಲಯವನ್ನು ಸೇವಾ ವಲಯ ಅಥವಾ ಟರ್ಷರಿ ವಲಯ ಅಂತ ಕರಿತೀವಿ. ನೋಡಿರಿ, ಈ ವಲಯವನ್ನು ನಾವು ಏನು ಮಾಡ್ತೀವಿ ಅಂತಂದಾಗ ಸೇವಾ ವಲಯ ಅಂತ ಕರಿತೀವಿ. ಯಾಕೆ ಸೇವಾ ವಲಯ ಅಂತ ಕರಿತೀವಿ ಅಂತ ಕೇಳಿದಾಗ, ಈಗ ನಾವು ಕಬ್ಬಿಣವನ್ನು ತಯಾರಿಸಿ ಒಂದೇ ಸ್ಥಳದಲ್ಲಿ ಇಟ್ಟರೆ ಏನಾಗಲ್ಲ, ಅದು ಬೇರೆ ಕಡೆ ಸಾಗಿಸಲು ಅದು ಏನಪ್ಪ ಅಂತಂದಾಗ ಬೇರೆ ಕಡೆ ಒಯ್ದು ಗ್ರಾಹಕರಿಗೆ ಒಪ್ಪಿಸಲಿಕ್ಕೆ ಏನದ ಆಗುವುದಿಲ್ಲ. ಹಾಗಾಗಿ ತೃತೀಯ ವಲಯ ಬೇಕಾಗುತ್ತೆ ನಮ್ಗೆ. ತೃತೀಯ ವಲಯದಲ್ಲಿ ನೋಡ್ತಾ ಹೋದಾಗ ನಾವು ಏನಪ್ಪ ಅಂತಂದಾಗ ವಾಹನಗಳನ್ನು ನಾವು ಕಾಣ್ತೀವಿ. ಒಂದು ವಾಹನವನ್ನು ಬಳಸಿ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ವಸ್ತುಗಳನ್ನು ಏನು ಸಾಗಾಟ ಮಾಡುವುದು, ಇದನ್ನೇ ಸೇವಾ ಅಥವಾ ಸೇವಾ ವಲಯ ಅಂತ ಕರಿತೀವಿ ಅಥವಾ ಟೆರ್ಸರಿ. ನೋಡಿ, ಗ್ರಾಹಕರು ಬಳಸಿಕೊಳ್ಳುವ ಸರಕು ಮತ್ತು ಸೇವೆಗಳು. ನೋಡಿ, ಗ್ರಾಹಕರು ಬಳಸಿಕೊಳ್ಳುವ ಸರಕು ಮತ್ತು ಸೇವೆಗಳು ಈ ವಲಯದಲ್ಲಿ ಕಂಡುಬರುತ್ತವೆ. ನೋಡಿ, ಗ್ರಾಹಕರು ಬಳಸಬ ಬಳಸಬಹುದಾದ ಸರಕು ಮತ್ತು ಸೇವೆಗಳು ಯಾವ ವಲಯದಲ್ಲಿ ಕಂಡುಬರ್ತದೆ ಅಂದರೆ ತೃತೀಯ ವಲಯದಲ್ಲಿ ಅಥವಾ ಟರ್ಷರಿ ಸೆಕ್ಟರ್ನಲ್ಲಿ. ಈ ವಲಯವು ಅತಿ ಕಡಿಮೆ ಕಾರ್ಮಿಕರನ್ನು ಬಳಸಿಕೊಂಡು, ನೋಡಿ ಇಂಪಾರ್ಟೆಂಟಾಗಿ ಗೊತ್ತಿರಬೇಕು, ಈ ವಲಯ ಯಾವುದು? ಸೇವಾ ವಲಯ ಅತಿ ಕಡಿಮೆ ಕಾರ್ಮಿಕರನ್ನು ಬಳಸಿಕೊಂಡು ಹೆಚ್ಚು ಉತ್ಪಾದನೆ ಕೊಡುಗೆಯನ್ನು ನೀಡುತ್ತಿರುವ ವಲಯ. ನೋಡಿ, ಹೆಚ್ಚು ಉತ್ಪಾದನೆ ಮತ್ತು ಕೊಡುಗೆಯನ್ನು ನೀಡುತ್ತಿರುವ ವಲಯ ಯಾವುದು ಕೇಳಿದಾಗ ತೃತೀಯ ವಲಯ ಅಥವಾ ಟರ್ಸರಿ ವಲಯ ಅಂತೇಳಿ ಗೊತ್ತಿರಬೇಕು. ಹ್ಞೂ ನೋಡಿ, ಈಗ ಹೋಟೆಲ್ ಗೊತ್ತಿರಬೇಕು, ಇಂಪಾರ್ಟೆಂಟ. ಹೋಟೆಲ್ನಲ್ಲಿ ಕಡಿಮೆ ಜನರು ಕೆಲಸ ಮಾಡ್ತಾರೆ, ಅತಿ ಹೆಚ್ಚು ಜನರಿಗೆ ಏನಪ್ಪ ಅಂತಂದಾಗ ಊಟವನ್ನು ತಯಾರು ಮಾಡ್ತಾರೆ. ಕಡಿಮೆ ಜನವನ್ನು ಬಳಸಿಕೊಂಡು ಅತಿ ಹೆಚ್ಚು ಆದಾಯವನ್ನು ನೀಡುವಂಥ ವಲಯ ಯಾವುದಂತಂದಾಗ ತೃತೀಯ ವಲಯ. ನೆಕ್ಸ್ಟ್, ಭಾರತದಲ್ಲಿ ನವದೆಹಲಿಯು ಈ ವಲಯದಲ್ಲಿ ಹೆಚ್ಚು ಕೊಡುಗೆ ನೀಡುತ್ತದೆ. ಯಾವ ವಲಯದಲ್ಲಿ? ಸೇವಾ ವಲಯದಲ್ಲಿ. ನೋಡಿ, ಇಂಪಾರ್ಟೆಂಟ್, ಸೇವಾ ವಲಯದಲ್ಲಿ ಅತಿ ಹೆಚ್ಚು ಕೊಡುಗೆ ನೀಡುವ ನಗರ ಯಾವ ದೇಶದ ಕೇಳಿದಾಗ ನವದೆಹಲಿ. ಯಾಕಂತಂದಾಗ ಅತಿ ಹೆಚ್ಚು ಜನಸಂಖ್ಯೆ ಕಂಡುಬರುವುದು ಎಲ್ಲಿ ಅಂತ ಕೇಳಿದಾಗ ನವದೆಹಲಿ. ಅಲ್ಲಿ ಅತಿ ಹೆಚ್ಚು ಏನಪ್ಪ ಅಂತಂದಾಗ ಜನರು ವರ್ಕ್ ಮಾಡ್ಲಿಕ್ಕೆ ಹೋಗ್ತಾರೆ. ಹಾಗಾಗಿ ನವದೆಹಲಿ ಏನಪ್ಪ ಅಂತಂದಾಗ ಆ ಪ್ರದೇಶದಲ್ಲಿ ಜನರು ಏನಪ್ಪ ಅಂತಂದಾಗ ತಾವೇ ಓನಾಗಿ ಏನು ರೆಡಿ ಮಾಡಿಕೊಳ್ಳಲ್ಲ. ಅವ್ರು ಏನಪ್ಪ ಅಂತಂದಾಗ ಆನ್ಲೈನ್ ಮೂಲಕ, ಈ ಜೊಮ್ಯಾಟೊ ಮೂಲಕ ಮತ್ತು ವಾಹನಗಳ ಮೂಲಕ ಫ್ರಿಜ್ಗಳನ್ನು ತರಿಸುವುದು, ಊಟವನ್ನು ತರಿಸುವುದು ಮಾಡ್ತಾರೆ. ಇದು ಏನಪ್ಪ ಅಂತಂದಾಗ ಅತಿ ಹೆಚ್ಚು ಕೊಡುಗೆ ನೀಡುತ್ತಿರುವ ನಗರ ಯಾವುದು ಅಂತಂದಾಗ ನವದೆಹಲಿ, ಯಾವುದು? ಸೇವಾ ವಲಯದಲ್ಲಿ. ನೆಕ್ಸ್ಟ್, ಕರ್ನಾಟಕದಲ್ಲಿ ಬಂದಾಗ ಕರ್ನಾಟಕದಲ್ಲಿ ಸೇವಾ ವಲಯ ಮತ್ತು ಕೈಗಾರಿಕಾ ವಲಯದಿಂದ ಅತಿ ಹೆಚ್ಚು ಕೊಡುಗೆ ನೀಡುತ್ತಿರುವ ಜಿಲ್ಲೆ ಯಾವುದು ಕೇಳಿದಾಗ ಬೆಂಗಳೂರು. ಯಾವೂರು? ಬೆಂಗಳೂರು ಅಂತೇಳಿ ಸಿಲಿಕಾನ್ ಸಿಟಿ ಆಫ್ ಇಂಡಿಯಾ. ಭಾರತದ ಸಿಲಿಕಾನ್ ಸಿಟಿ ಯಾವುದು ಕೇಳಿದಾಗ ಬೆಂಗಳೂರು. ಈ ಬೆಂಗಳೂರು ಏನಪ್ಪ ಅಂತಂದಾಗ ಸೇವಾ ವಲಯಕ್ಕೆ ಅತಿ ಹೆಚ್ಚು ಕೊಡುಗೆ ನೀಡುವ ಕರ್ನಾಟಕದ ನಗರ ಅಂತೇಳಿ ಗೊತ್ತಿರಬೇಕು. ನೆಕ್ಸ್ಟ್, ತೃತೀಯ ವಲಯದಲ್ಲಿ ಕಂಡುಬರುವ ಕ್ಷೇತ್ರಗಳು ಯಾವುದು ಕೇಳಿದಾಗ ಆರೋಗ್ಯ ಸೇವೆಗಳು. ನೋಡಿರಿ, ಕಡಿಮೆ ಡಾಕ್ಟ್ರುಗಳನ್ನು ಬಳಸಿಕೊಂಡು ಅತಿ ಹೆಚ್ಚು ಪೇಷಂಟ್ಗಳಿಗೆ ನಾವೇನು ಮಾಡ್ತೀವಿ? ಸೇವೆಯನ್ನು ಒದಗಿಸ್ತೀವಿ. ಏನಂತಂದಾಗ ಸೇವಾ ವಲಯ ಅಥವಾ ಟರ್ಷರಿ ಸೆಕ್ಟರ್ ಅಂದ್ರೇನು? ಸೇವೆಯನ್ನು ಒದಗಿಸುವುದು ಅಥವಾ ಸಾರ್ವಜನಿಕ ಸಾರ್ವಜನಿಕರಿಗೆ ಸೇವೆ ಸೇವೆಯನ್ನು ಒದಗಿಸುವುದು. ನೆಕ್ಸ್ಟ್, ಶಿಕ್ಷಕರ ಸೇವೆಗಳು. ನೋಡಿರಿ, ಒಬ್ಬ ಶಿಕ್ಷಕ ಏನಪ್ಪ ಅಂತಂದಾಗ ಸಾವಿರ ಸಾವಿರಾರು ಜನರಿಗೆ ಸಾವಿರಾರು ಜನ ವಿದ್ಯಾರ್ಥಿಗಳಿಗೆ ಸೇವೆಯನ್ನು ಒದಗಿಸ್ತಾನೆ. ನೆಕ್ಸ್ಟ್, ಪೊಲೀಸ್ ಸೇವೆಗಳು, ಮಾಹಿತಿ ತಂತ್ರಜ್ಞಾನ, ಸಂವಹನ, ದೂರ ಸಂಪರ್ಕ, ಎಂಜಿನಿಯರಿಂಗ್ ಸರಕುಗಳು, ಪ್ರವಾಸ ಏನು ಪ್ರ ಪ್ರವಾಸೋದ್ಯಮ, ಪತ್ರಿಕೋದ್ಯಮ, ಸಿನಿಮಾ ಕ್ಷೇತ್ರ, ಇವೆಲ್ಲ ಏನಪ್ಪ ಅಂತಂದಾಗ ತೃತೀಯ ವಲಯ ಅಥವಾ ಸೇವಾ ವಲಯದಲ್ಲಿ ಕಂಡುಬರುವ ಕ್ಷೇತ್ರಗಳು. ಇಂಪಾರ್ಟೆಂಟ ನೋಟ್ ಮಾಡ್ಕೋರಿ.
ನೆಕ್ಸ್ಟ್ ಕ್ಲಾಸಲ್ಲಿ ನೆಕ್ಸ್ಟ್ ಅಧ್ಯಾಯವನ್ನು ಚರ್ಚೆ ಮಾಡ್ತಾ ಹೋಗೋಣ. ಆದಷ್ಟು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಆದಷ್ಟು ಕ್ಲಾಸ್ಗಳನ್ನು ಮಾಡಲಿಕ್ಕೆ ಏನಪ್ಪ ಅಂತಂದಾಗ ನೀವು ಹುರಿದುಂಬಿಸಿ. Thank you so much.